ಏನು ಮಹಾರಾಷ್ಟ್ರದಲ್ಲಿ ಸದ್ಯದ ಮಟ್ಟಿಗೆ ಮಳೆಯ ಪ್ರಮಾಣ ಕಡಿಮೆ ಆದರೂ ಕೂಡ ಅದರ ಎಫೆಕ್ಟ್ ಮಾತ್ರ ಇಂದಿಗೂ ನಿಂತಿಲ್ಲ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಘಟಪ್ರಭಾ ತೀರದಲ್ಲಿ ಪ್ರವಾಹ ಈಗಾಗಲೇ ಶುರುವಾಗಿರುವಂಥದ್ದು. ಅನೇಕ ಮನೆಗಳು ಜಲಾವೃತವಾಗಿವೆ. ಎಷ್ಟರ ಮಟ್ಟಿಗೆ ಪ್ರವಾಹ ಈ ಸ್ಥಿತಿ ಇದೆ ಅನ್ನೋದಕ್ಕೆ ಸ್ಪಷ್ಟವಾದಂತಹ ಸಾಕ್ಷಿಯಾದಂತಹ ದೃಶ್ಯ ನಾವಿಲ್ಲಿ ತೋರಿಸ್ತಾ ಇದ್ವಿ. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಳಲಿ ಅಂತ ಏನು ಗ್ರಾಮ ಇದೆ, ಇದು ಘಟಪ್ರಭಾ ನದಿ ತೀರಕ್ಕೆ ಇರುವಂತಹ ಗ್ರಾಮ. ದೃಶ್ಯದಲ್ಲಿ ಗಮನಿಸ್ತಾ ಇರುವಂತೆ ಈಗಾಗಲೇ ಈ ಗ್ರಾಮದಲ್ಲಿ ಸುಮಾರು ಒಂದು ನೂರಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿವೆ ಅನ್ನೋ ಒಂದು ಮಾಹಿತಿ ಇದೆ. ಅದಕ್ಕೆ ಸಾಕ್ಷಿಯಾದಂಥ ದೃಶ್ಯ ಇಲ್ಲಿ ನಾವು ತೋರಿಸ್ತಾ ಇದ್ವಿ. ಮನೆಗಳಿಗೆ ಮನೆಗಳ ಸುತ್ತಲೂ ಏನು ನೀರು ಸುತ್ತುವರೆದಿದ್ದು, ಅದರ ಜೊತೆಗೆ ಮನೆ ಒಳಗೂ ಕೂಡ ನೀರು ಪ್ರವೇಶ ಮಾಡಿದೆ. ಇದರಿಂದ ಏನು ಆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂಥ ಜನ ರಾತ್ರೋರಾತ್ರಿ ಕಾಳಜಿ ಕೇಂದ್ರಕ್ಕೆ ಹೋಗಿ ಈಗಾಗಲೇ ವಾಸವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಹೇಳಬೇಕಂದ್ರೆ ಮನೆಗಳ ಸ್ಥಿತಿ ಅಷ್ಟಿಷ್ಟ ಆದರೆ ಅದರ ಜೊತೆಗೆ ಇನ್ನೊಂದು ಕಡೆ ನಾವು ಗ್ರಾಮ ಪಂಚಾಯಿತಿಯನ್ನು ತೋರಿಸ್ತಾ ಇದ್ವಿ. ಅದಕ್ಕೂ ಕೂಡ ಘಟಪ್ರಭಾ ನದಿ ನೀರು ಜಲ ದಿಗ್ಬಂಧನ ಹಾಕಿರುವಂಥದ್ದು. ಇನ್ನು ಅದರ ಪಕ್ಕದಲ್ಲಿ ಏನು ಕಲ್ಮೇಶ್ವರ ಏನು ಪ್ರೌಢಶಾಲೆ ಏನಿದೆ, ಅನುದಾನಿತ ಶಾಲೆ, ಆ ಶಾಲೆಗೂ ಕೂಡ ಸಂಪೂರ್ಣವಾಗಿ ನೀರು ನುಗ್ಗಿದ್ರಿಂದ ಈಗಾಗಲೇ ಶಾಲಾ ಕಾಲೇಜುಗಳಿಗೆ ಈ ಒಂದು ಪ್ರವಾಹ ಪರಿಸ್ಥಿತಿ ಇರುವಂತಹ ಒಂದು ವ್ಯಾಪ್ತಿ ಪ್ರದೇಶದಲ್ಲಿ, ಅದರಲ್ಲೂ ಜಮಖಂಡಿ ಉಪವಿಭಾಗದಲ್ಲಿ ಏನು ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿರೋದ್ರಿಂದ ಬಂದಾಗಿರುವಂಥ ದೃಶ್ಯ. ಶಾಲೆಗೂ ಕೂಡ ನೀರು ನುಗ್ಗಿದೆ. ಇದಿಷ್ಟಾದರೆ ಇನ್ನೂ ಕೆಲವೊಂದಿಷ್ಟು ಸರ್ಕಾರಿ ಕಟ್ಟಡಗಳನ್ನು ಕೂಡ ಜಲಾವೃತವಾಗಿರುವುದನ್ನು ನಾವು ತೋರಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ನನ್ನ ಈ ಎಡಭಾಗದಲ್ಲಿ ಏನು ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಇದು ಮಳಲಿ ಗ್ರಾಮದ ಪಶು ಆಸ್ಪತ್ರೆ. ಅಂದರೆ ದನ ಕರುಗಳಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ಅವು ಅವುಗಳನ್ನ ತಂದು ಇಲ್ಲೇ ಚಿಕಿತ್ಸೆ ಕೊಡಿಸುವಂತಹ ಒಂದು ಆಸ್ಪತ್ರೆ. ಆದರೆ ನೀರು ಆ ಒಂದು ಕಟ್ಟಡಕ್ಕೂ ನುಗ್ಗಿದ್ದು ಆ ಆಸ್ಪತ್ರೆಯ ಚಟುವಟಿಕೆಗಳು ಕೂಡ ಬಂದಾಗಿರುವಂತಹ ಸನ್ನಿವೇಶ ಇಲ್ಲಿ ಕಂಡು ಬರ್ತಾ ಇದೆ. ಇದರ ಜೊತೆಗೆ ಏನು ಇನ್ನೊಂದು ಕಡೆ ಗ್ರಾಮದಲ್ಲಿ ಒಂದು ಪೋಸ್ಟ್ ಆಫೀಸ್ ಇದೆ. ಆ ಪೋಸ್ಟ್ ಆಫೀಸ್ ಕಟ್ಟಡವನ್ನು ಕೂಡ ನಾವು ಇಲ್ಲಿ ತೋರಿಸ್ತಾ ಇದ್ವಿ. ಈಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತೆ ಆ ಪೋಸ್ಟ್ ಆಫೀಸ್ ಕಟ್ಟಡ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಅಂದರೆ ಮಳಲಿ ಗ್ರಾಮದ ತುಂಬ ಎಲ್ಲಿ ನೋಡಿದರೂ ಕೂಡ ಬರೀ ನೀರು ಕಾಣ್ತಾ ಇರೋದು ಬಿಟ್ಟರೆ ಮುಳುಗಡೆ ಆಗಿರುವಂಥ ಮನೆಗಳು ಮತ್ತು ಸರ್ಕಾರಿ ಕಟ್ಟಡಗಳನ್ನು ಕಾಣ್ತಾ ಇರೋದನ್ನು ಬಿಟ್ಟರೆ ಬೇರೆ ಏನು ಕಾಣಿಸ್ತಾ ಇಲ್ಲ. ಮತ್ತು ಅಷ್ಟರ ಮಟ್ಟಿಗೆ ನೀರಿನ ಒಂದು ಸೆಳವು ಇಲ್ಲಿ ಹೋಗಿ ಇಡೀ ಗ್ರಾಮವೇ ಜಲಾವೃತವಾಗಿದೆ. ಅಂತಹ ಒಂದು ಈ ಒಂದು ಸನ್ನಿವೇಶದಲ್ಲಿ ಎಲ್ಲರೂ ಕೂಡ ಕಾಳಜಿ ಕೇಂದ್ರಕ್ಕೆ ರವಾನೆ ಆಗಿರುವಂಥದ್ದು. ಇನ್ನೊಂದು ಈ ಭಾಗದಲ್ಲಿಯೂ ಕೂಡ ನಾವು ತೋರಿಸ್ತಾ ಇದ್ವಿ, ಬಲಗಡೆ ಎಷ್ಟು ಮಟ್ಟಿಗೆ ನೀರಿನ ನೀರು ವಿಸ್ತಾರವಾಗಿ ಹರಡಿಕೊಂಡಿದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸ್ತಾ ಇರ್ಬೋದು. ಅಂದರೆ ರಸ್ತೆ ಸಂಪೂರ್ಣವಾಗಿ ಇಲ್ಲಿ ಒಂದು ರಸ್ತೆ ಇತ್ತು ಮತ್ತು ಪ್ರಮುಖ ಗ್ರಾಮದ ಮುಖ್ಯ ರಸ್ತೆ ಇದು.
ಮೇನ್ ರೋಡ್
ಆ ಮುಖ್ಯ ರಸ್ತೆ ಇತ್ತಾ ಅಂತ ಅನ್ನೋ ಒಂದು ಪ್ರಶ್ನೆ ಹುಟ್ಟು ಹಾಕುವ ಮಟ್ಟಿಗೆ ನೀರು ಚಾಚಿಕೊಂಡಿರುವಂಥದ್ದು. ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಮಯವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಗ್ರಾಮದ ಕೂಡ ಪರಿಸ್ಥಿತಿಯು ಕೂಡ ಇದನ್ನು ಕೂಡ ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಈ ಗ್ರಾಮಸ್ಥರನ್ನ ಮಾತಾಡ್ಸೋ ಒಬ್ಬರು ಹಿರಿಯರಿದ್ದಾರೆ, ಏನು ಹೇಳ್ತಾರೆ ಅಂತಂದು. ಸರ್, ಈ ಎಷ್ಟು ಮನೆಗಳಿಗೆ ನೀರು ನುಗ್ಗಿದೆ ಮತ್ತು ಪರಿಸ್ಥಿತಿ ಹೆಂಗೈತಿ ಇಲ್ಲಿ ಅಂತಂದು?
ಪರಿಸ್ಥಿತಿ ನೋಡಿ ಸರ್, ಪ್ರತಿ ವರ್ಷ ಇದು ಫ್ಲಡ್ ಏನು ಬರ್ತೈತಿ ಇದೇ ಟೈಪ ಇರ್ತೈತಿ, ಯಾವಾಗಲೂ ನಮ್ಗೆ ಸಮಸ್ಯೆ ಐತಿ. ಅದಕ್ಕೆ ಊರು ಶಿಫ್ಟ್ ಮಾಡಿ ಕೊಡು ಅಂತೇಳಿ ಸರ್ಕಾರಕ್ಕೆ ಕೇಳ್ಕೊಂಡ್ರೆ ಇನ್ನೂವರೆಗೆ ಯಾವುದೇ ಸರ್ಕಾರ ಆಗಲಿ ಯಾರೇ ಆಗಲಿ ಸ್ಪಂದನೆ ಮಾಡಿಲ್ಲ. ದಯವಿಟ್ಟು ಈ ಊರು ಶಿಫ್ಟ್ ಮಾಡಿದ್ರೆ ನಮ್ಮ ನಾಗರಿಕರಲ್ಲಿ, ನಮ್ಮ ಇದಕ್ಕಾಗಲಿ, ನಮ್ಮ ಗ್ರಾಮಕ್ಕಾಗಲಿ ಒಂದು ಒಳ್ಳೆಯ ಇದು ಬರ್ತೈತಿ, ಅವ್ರ ಹೆಸರು ಬರ್ತೈತಿ. ಅದಕ್ಕೆ ಇದನ್ನು ಕಾಳಜಿ ತೊಗೊಂಡು ಅವ್ರು ಮಾಡಿಕೊಡ್ಬೇಕು. ಈಗ ಎಲ್ಲ ಸರ್ಕಾರಿ ಆಸ್ಪತ್ರೆ ಎಲ್ಲ ಎಲ್ಲನೂ ಎಲ್ಲನೂ ನೀರಾಗದಾವೆ ಸರ್.
ಪೋಸ್ಟ್ ಆಫೀಸು, ಸ್ಕೂಲು, ಪಂಚಾಯತಿ ಎಲ್ಲನೂ ನೀರು ಒಳಗದಾವು. ಮತ್ತು ಈಗ ಜ ಗ್ರಾಮದ ಜನರಿಗೆ ಇದೊಂದು ಪೂಲ್ ಐತೆ ಅಂತೇಳಿ ಒಂದು ಸಣ್ಣ ಪ್ರಮಾಣದಾಗ ಈಗ ಬಂದೈತೆ ಅಂದ್ರೆ ಇಷ್ಟ ಐತ್ರಿ. ಹತ್ತೊಂಬತ್ತರಾಗ ಬಂದಂಗೆ ಬಂತಂದ್ರೆ ಯಾವುದಕ್ಕೂ ಏನೂ ಆಸ್ಪದ ಸಿಗಂಗಿಲ್ಲ ಸರ್ ಇಲ್ಲಿ.
ಈ ಗ್ರಾಮ ಸ್ಥಳಾಂತರ ಮಾಡ್ಬೇಕನ್ನೋ ಬೇಡಿಕೆ ಎಷ್ಟು ವರ್ಷದಿಂದ ಐತೆ ಸರ್ ಇದು?
ಸರ್, ತೊಂಬತ್ನಾಲ್ಕರಕ್ಕಿಂತ ಮುಂಚೆ ರೀ,
ಇದು ಕನಿಷ್ಠ ಒಂದು ಹತ್ತು ಹದಿನೈದು ವರ್ಷದಿಂದ ಈ ಬೇಡಿಕೆ ಐತೆ ಸರ್.
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಬಂದಿತ್ತು ರೀ.
ತೊಂಬತ್ನಾಲ್ಕರಿಂದ ಅದಕ್ಕೆ ಪೂರ್ವವಾಗೂ ಬರ್ತೈತೆ ಸರ್. ಇದು ಯಾವಾಗಲೂ ಊರು ಶಿಫ್ಟ್ ಮಾಡ್ಬೇಕಂತೇಳಿ ನಮ್ಮ ಕೃಷ್ಣ ಸಾರವಾಡ ಸಾವ್ಕಾರ ಇದ್ದರು, ಅವರಿಂದ ಆಗ್ರಹ ಭಾಳ ಆತು ರೀ. ಆದರೂ ಇದಕ್ಕೆ ಘಟಪ್ರಭಾ ಬೆಲ್ಟು ನಾವು ಮಾಡಕ್ಕೆ ಬರೋಂಗಿಲ್ಲ, ಕೃಷ್ಣ ಬೆಲ್ಟ್ ಆದ್ರೆ ಮಾಡ್ತೀವಿ ಅಂತೇಳಿ ಒಂದು ಸೂಚನೆ ಬತ್ರಿ ಅವರಿಂದ. ಅದಕ್ಕೆ ಬಂದಿಂದ ಅದು ಈ ಬ್ರಿಡ್ಜ್ ಕಟ್ಟಿರಿ ಸರ್. ಈ ಬ್ರಿಡ್ಜ್ ಅಲ್ಪ ಮಟ್ಟಿಗೆ ಅಷ್ಟೇ ಇದಾಕೈತಿ, ನಮ್ಗೆ ಅನುಕೂಲ ಆಕೈತಿ.
ಈಗ ಆದಷ್ಟು ಬೇಗ ಸ್ಥಳಾಂತರ ಆಗ್ಬೇಕಂತ
ಸ್ಥಳಾಂತರ ಆದ್ರೆ ಒಂದು ಶಾಶ್ವತ ಪರಿಹಾರ ಆಕೈತಿ ಸರ್. ಸರ್ಕಾರಕ್ಕೆ ಅದನ್ನು ಕೇಳ್ಕೊಳ್ಳೋದು ನಾವು. ಸರ್ಕಾರ ಅದನ್ನು ಸ್ವಲ್ಪ ಕಾಳಜಿ ತೊಗೊಂಡು ಪ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಿ ಕೊಟ್ಟದ್ದು ಜನರಿಗೆ ಒಂದು ಅನುಕೂಲ ಕಲ್ಪಿಸಿದಂಗೆ ಆಕೈತೆ ರೀ.
ಇದಿಷ್ಟು ಇಲ್ಲಿನ ಹಿರಿಯರ ಮಾತು. ಯಾಕಂತಂದ್ರೆ ಪ್ರತಿ ಸಾರಿ ಪ್ರವಾಹ ಬಂದಂತಹ ಸಂದರ್ಭದಲ್ಲೂ ಕೂಡ ನೂರಾರು ಮನೆಗಳಿಗೆ ನೀರು ನುಗ್ಗುತ್ತೆ. ಏನು ಎಲ್ಲ ಜನರು ಇನ್ನಿಲ್ಲದ ಸಂಕಷ್ಟವನ್ನು ಅನುಭವಿಸಬೇಕಂತ ಪರಿಸ್ಥಿತಿ ಬರುತ್ತೆ ಮತ್ತು ಕಾಳಜಿ ಕೇಂದ್ರಕ್ಕೆ ರಾತ್ರೋರಾತ್ರಿ ಹೋಗುವಂಥ ಏನೋ ಈ ಸರ್ಕಸ್ ಪ್ರತಿ ಸಾರಿ ಪ್ರವಾಹ ಬಂದಾಗ ನಡೆಯುತ್ತೆ. ಇದಕ್ಕೆ ಶಾಶ್ವತವಾಗಿ ಒಂದು ಸೊಲ್ಯೂಷನ್ ಕಂಡು ಹಿಡಬೇಕಂತಂದ್ರೆ ಗ್ರಾಮವನ್ನು ಶಾಶ್ವತವಾಗಿ ಸ್ಥಳಾಂತರ ಮಾಡುವ ಮೂಲಕ ನಮ್ಮ ಸಮಸ್ಯೆಯನ್ನು ಪರ್ಮನೆಂಟ್ ಆಗಿ ಪರಿಹರಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನೋ ಮಾತನ್ನು ಇವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, ಟಿವಿ ನೈನ್, ಬಾಗಲಕೋಟೆ.